Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕಡಲೆಕಾಳು ಬೆಲೆಗಳನ್ನು ದಿನಾಂಕ 3 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಜೈ ಜವಾನ್ ಜೈ. ದಿನಾಂಕ 3 ಜನವರಿ 2024ನ ಕಡಲೆಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ಗದಗ ಕೃಷಿ ಮಾರುಕಟ್ಟೆಯಲ್ಲಿ ಆವರೇಜ್ ವೆರೈಟಿ ಕನಿಷ್ಠ ಬೆಲೆ 4801, ಗರಿಷ್ಠ ಬೆಲೆ 5801, ಮಧ್ಯಸ್ಥ ಬೆಲೆ 5686. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 5312, ಗರಿಷ್ಠ ಬೆಲೆ 5700, ಮಧ್ಯಸ್ಥ ಬೆಲೆ 5527. ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಇಲ್ಲಿ ಎಲ್ಲ ಬೆಲೆ ಬಂದು 5501 ರೂಪಾಯಿ ರೇಟು ಹೋಗಿದೆ. ಬೀದರ್ ಕೃಷಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5080, ಗರಿಷ್ಠ ಬೆಲೆ 5952, ಮಧ್ಯಸ್ಥ ಬೆಲೆ 5597. ರೋಣ ಕೃಷಿ ಮಾರುಕಟ್ಟೆಯಲ್ಲಿ ಆವರೇಜ್ 5377 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 4850, ಗರಿಷ್ಠ ಬೆಲೆ 5556, ಮಧ್ಯಸ್ಥ ಬೆಲೆ 5321. ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 6900 ರೂಪಾಯಿ ಇದೆ. ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಬಂದು 7350, ಮಧ್ಯಸ್ಥ ಬೆಲೆ 7125. ಸ್ನೇಹಿತರೆ, ಇಲ್ಲಿ ಅತ್ಯಧಿಕವಾಗಿ 7350 ರೂಪಾಯಿ ರೇಟ್ ಎಂಬುದು ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಕಡಲೆಕಾಳು ಬೆಲೆಗಳು ದಿನಾಂಕ 3 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.